ನಿಮ್ಮ ಬಜೆಟ್ ಒಂದು ಸ್ಪಷ್ಟ ನಿಲುವನ್ನು ಹೇಳಬೇಕಾಗಿದೆ. ನೀವು ಬಿಜೆಪಿ ಸರ್ಕಾರದ ಹಾದಿಯಲ್ಲೇ ನಡಿಬೇಕು ಅಂತ ತೀರ್ಮಾನ ಮಾಡಿದ್ದೀರಾ. ಬಿಜೆಪಿ ಹಾದಿನ ಬಿಟ್ಟು ಒಂದು ಪರ್ಯಾಯ ಭಿನ್ನವಾದ ಹಾದಿಯಲ್ಲಿ ಕರ್ನಾಟಕನ ಕರ್ಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ. ಇದು ಗೊಂದಲ ಇಲ್ಲ. ಪ್ರತಿ ಸರಿ ಮಾತು ಬೇರೆ, ಕೃತಿ ಮಾತಾಡಬೇಕು, ಬಜೆಟ್ ಮಾತಾಡಬೇಕು. ಮಾತಲ್ಲಿ ಪ್ರತಿ ಸರಿನೂ ಕೂಡ ಬಿಜೆಪಿ ನೀತಿಗಳನ್ನು ವಿರೋಧ ಮಾಡ್ತಾರೆ, ಆದರೆ ಅದು ಕೃತಿಯಲ್ಲಿ ಜಾರಿ ಆಗಬೇಕು. ಈಗ ಸಾರಾಂಶದಲ್ಲಿ ನಾವೇನು ಡಿಮ್ಯಾಂಡ್ಸ್ ಇಟ್ಟಿದ್ವಿ ಅದನ್ನು ವರ್ಗೀಕರಿಸಿ ನೋಡ್ಬೇಕಂದ್ರೆ ನಾವು ಕೇಳಿರೋದು ಎರಡೇ ಅಂಶಗಳು. ಬಿಜೆಪಿ ತಂದಿರುವಂಥ 11 ಕರ್ನಾಟಕವನ್ನು ಡ್ಯಾಮೇಜ್ ಮಾಡುವಂಥ ನೀತಿಗಳನ್ನು ಕ್ಲಿಯರ್ ಕಟ್ಟಾಗಿ ತಿರಸ್ಕರಿಸಬೇಕು. ಅದೇ ಟೈಮ್ನಲ್ಲಿ 8 ದಿಟ್ಟ ತೀರ್ಮಾನಗಳನ್ನು ರಾಜ್ಯ ಸರ್ಕಾರ ತಗೊಳ್ಬೇಕು ಜನಪರವಾಗಿ. ಸಾರಾಂಶದ ಇಷ್ಟೇ ನಾವು ಇಟ್ಟಿರುವಂಥದ್ದು. 11 ನಿಮಗೆ ಸುಮ್ಮನೆ ಮೆನ್ಷನ್ ಮಾಡ್ತೀನಿ, ಫಾಸ್ಟಾಗಿ ವಿವರಿಸೋಕೆ ಹೋಗೋದಿಲ್ಲ. ಭೂ ಸುಧಾರಣಾ ನೀತಿ ತಿದ್ದುಪಡಿ ಅವ್ರು ತಂದಿದ್ದಾರೆ, ಅದನ್ನು ರದ್ದು ಮಾಡಬೇಕು. APMC ನೀತಿ ತಿದ್ದುಪಡಿಗೆ ಮಾಡಿದ್ದಾರೆ ಕರ್ನಾಟಕ ಇದರಲ್ಲಿ, ಅದನ್ನು ರದ್ದು ಮಾಡಬೇಕು. ಜಾನುವಾರು ನೀತಿ ತಿದ್ದುಪಡಿ ಮಾಡಿದ್ದಾರೆ, ಅದನ್ನು ರದ್ದು ಮಾಡಬೇಕು. ಶ್ರಮಿಕರ ಇದನ್ನು 8 ಗಂಟೆಯಿಂದ 12 ಗಂಟೆಗೆ ದುಡಿಮೆ ಕೆಲಸ ಮಾಡಿದರೆ 4 ರದ್ದು ಮಾಡಬೇಕು. ಇವು ಆಲ್ರೆಡಿ ನಮ್ಮ ಕಾಯ್ದೆಯಲ್ಲಿ ಮಾಡಿರುವಂಥ ತಿದ್ದುಪಡಿ 4 ರದ್ದಾಗಬೇಕು. 3 ಕೇಂದ್ರ ಸರ್ಕಾರ ಹೊಸ ಪ್ರಸ್ತಾಪಗಳನ್ನು ಪುಷ್ ಮಾಡ್ತಾ ಇದೆ, ಅದನ್ನು ತಿರಸ್ಕರಿಸಬೇಕು. ಒಂದು, ಕೃಷಿ ಮಾರುಕಟ್ಟೆ ಚೌಕಟ್ಟು ನೀತಿ, ರೈತರು ಬೆಳೆದಿದ್ದು ಹೆಂಗೆ ಮಾರಾಟ ಆಗಬೇಕು ಅಂತ ತೀರ್ಮಾನ ಮಾಡೋ ನೀತಿ, ಕೃಷಿ ಮಾರುಕಟ್ಟೆ ಚೌಕಟ್ಟು ನೀತಿ ಕೇಂದ್ರದಿಂದ ತಂದಿದ್ದಾರೆ, ರಿಜೆಕ್ಟ್ ಮಾಡಬೇಕು. ಕಾರ್ಮಿಕ ಸಂಬಂಧಿ 4 ಕೋಡ್ಗಳು ತಂದಿದ್ದಾರೆ, ಅದನ್ನು ತಿರಸ್ಕರಿಸಿ ರಿಜೆಕ್ಟ್ ಮಾಡಿ ನಿರ್ಣಯ ತಗೊಳ್ಬೇಕು. ಅದೇ ರೀತಿಯಲ್ಲಿ NEP ತಂದಿದ್ದಾರೆ, ಶಿಕ್ಷಣಕ್ಕೆ ವಿಚಾರ ಸಂಬಂಧಪಟ್ಟಂಗೆ ರಾಷ್ಟ್ರೀಯ ನೀತಿ, ಅದನ್ನು ತಿರಸ್ಕರಿಸಿ ನಿಲುವು ತಗೊಳ್ಬೇಕು. ಇದು 3. ಇನ್ನೊಂದು, ಕೇಂದ್ರ ಸರ್ಕಾರಕ್ಕೆ 3 ಆಗ್ರಹಗಳನ್ನು ಕರ್ನಾಟಕ ಸರ್ಕಾರ ಮುಂದಿಡಬೇಕು. ಒಂದು, ಈ GST, ರಾಜ್ಯದ ಹಕ್ಕುಗಳನ್ನು ರದ್ದು ಮಾಡಿಸುವಂಥದ್ದು, ಜನಸಾಮಾನ್ಯರನ್ನು ಸುಲಿಗೆ ಮಾಡುವಂಥ ಈ GST ಪದ್ಧತಿ ರದ್ದಾಗಬೇಕು. ಎರಡನೇದು, ಕರ್ನಾಟಕದ ನ್ಯಾಯಯುತ ಪಾಲು ಕರ್ನಾಟಕಕ್ಕೆ ದಕ್ಕಬೇಕು. ಮೂರನೇದು, ನರೇಗಾ ಯೋಜನೆ ಏನಿದೆ ಅದನ್ನು ವಿಸ್ತರಿಸಬೇಕು, ಬಲಪಡಿಸಬೇಕು. ಈ 3 ಆಗ್ರಹ ನಿರ್ಣಯಗಳನ್ನು ಕೂಡ ಕೇಂದ್ರ ಸರ್ಕಾರದ ಬಗ್ಗೆ ರಾಜ್ಯ ಸರ್ಕಾರ ತಗೊಳ್ಬೇಕಾಗಿದೆ. ಇಷ್ಟು 11 ಕ್ರಮಗಳು ತಗೊಂಡ್ರೆ ಮಾತ್ರನೇ ಬಿಜೆಪಿಗಿಂತ ಇವ್ರು ಭಿನ್ನ ಹಾದಿಯಲ್ಲಿ ನಡೀತಿದ್ದಾರೆ ಅಂತೇಳಿ, ಇಲ್ಲ ಬಿಜೆಪಿ ಹಾದಿನೇ ಕಾಂಗ್ರೆಸ್ ಹಾದಿ ಅಂತಲೇ ಪ್ರೂವ್ ಆಗುತ್ತೆ. ಇದು ಒಂದು. ಎರಡನೇದು, 8 ದಿಟ್ಟ ಹೆಜ್ಜೆಗಳನ್ನು ನಾವು ಕೇಳ್ತಿರುವಂಥದ್ದು. ಒಂದು, ಬಗರ್ ಹುಕುಂ ರೈತರ ಸಂಬಂಧಪಟ್ಟಂಗೆ ಸಾಕು, 44 ದಶಕಗಳಿಂದ ಸತಾಯಿಸ್ತಾ ಇದ್ದೀರಿ ಅವರಿಗೆ, ಸುಮ್ಮನೆ ಫಾರಂ ತುಂಬಿಸ್ಬಿಟ್ಟು ಹಿಂಗೆ ಆಟ ಆಡಿಸ್ತಾ ಇದ್ದೀರಿ ಇಟ್ಟು ಅದನ್ನ. ಈಗ 15 ಲಕ್ಷ ಜನ ಅರ್ಜಿಗಳದು ಕ್ಲಿಯರ್ ಮಾಡುವಂಥ ಹಂತದಲ್ಲಿ ನಿಂತ್ಕೊಂಡಿದ್ದಾವೆ. ಆದ್ರೆ ಯಾವುದನ್ನು ಮಾಡ್ದಲ್ಲಿ ಮೋಸ ಮಾಡ್ತೀರಿ, ಈ ಸರಿ ನೀವು ಪ್ರೂವ್ ಮಾಡಬೇಕು. ನೀವು ರೈತರ ಪರ, ಬಡವರ ಪರವಾದರೆ ಮಾಡಬೇಕು. ಬೃಹತ್ ವಸತಿ ಯೋಜನೆ, ಜನರಿಗೆ ಇರಲಿಕ್ಕೆ ಜಾಗ ಇಲ್ಲ. ಮೊದಲು ಉಳುವರಿಗೆ ಭೂಮಿ ಹೆಂಗೆ ಇತ್ತು, ಇರಲಿಕ್ಕೆ ಮನೆ, ಇವತ್ತಿನ ಕಾಲ. ಬೃಹತ್ ಒಂದು ವಸತಿ ಯೋಜನೆ ಅನೌನ್ಸ್ ಮಾಡಬೇಕು. ಸಾಲ ಸಾಕಾಗಿದೆ, ರೈತರನ್ನ ಬಲಿ ತಗೊಳ್ತಿದೆ, ಹೆಣ್ಮಕ್ಳನ್ನ ಬಲಿ ತಗೊಳ್ತಿದೆ. ಋಣಮುಕ್ತ ಸಾಲ ನೀತಿ, ಹೊಸ ಸಾಲ ನೀತಿನ ಪ್ಯಾಕೇಜ್ ಅನೌನ್ಸ್ ಮಾಡಬೇಕು. ಕಾರ್ಮಿಕರು ಏನು ಯಾವುದೇ ಒಂದು ಭದ್ರತೆ ಇಲ್ಲದಿರುವಂತಹ ಒಂದು ರೀತಿಯಲ್ಲಿ ಗುಲಾಮಿ ಕಾರ್ಮಿಕರನ್ನ, ಅನಾಥ ಕಾರ್ಮಿಕರನ್ನ ಸೃಷ್ಟಿ ಮಾಡ್ತಿದ್ದಾರೆ. ಅವರ ಭದ್ರತೆಗೆ, ಅವರ ಖಾಯಮಾತಿಗೆ ಖಚಿತವಾದಂಥ ತೀರ್ಮಾನಗಳು ತಗೊಳ್ಬೇಕು. ಕೊನೆಗೆ ಯುವಜನರ ಭವಿಷ್ಯ, ಉದ್ಯೋಗ ಸೃಷ್ಟಿ ಮತ್ತು ಖಾತ್ರಿ ನಿಯೋಗ, ಒಂದು ಸರಿ ನಿಗಮವನ್ನು ಸ್ಥಾಪನೆ ಮಾಡಿ ಉದ್ಯೋಗದ ಬಗ್ಗೆ ಒಂದು ಖಾತ್ರಿನ ಒದಗಿಸಬೇಕು. ಮೂರು ರಕ್ಷಣಾತ್ಮಕ ಕ್ರಮಗಳು ತಗೊಳ್ಬೇಕಾಗಿದೆ. ಒಂದು, ಮಹಿಳೆಯರ ಮೇಲೆ ನಡೀತಿರುವಂಥ ದೌರ್ಜನ್ಯಗಳು ಮಿತಿ ಮೀರಿ ಬೆಳೀತಿದೆ, ಅದಕ್ಕೆ ಸುಮ್ಮನೆ ಮಾತಾಡಿದ್ರಾಗಲ್ಲ, ಸಮಗ್ರವಾದಂಥ ಕ್ರಮ ಬೇಕು. ಜಾತಿ ದೌರ್ಜನ್ಯಗಳು ಬೆಳೀತಲೇ ಇದ್ದಾವೆ, ಕೋಮು ದ್ವೇಷ ಮತ್ತು ದೌರ್ಜನ್ಯಗಳು ಬೆಳೀತಲೇ ಇದ್ದಾವೆ, ಇದರ ನಿಯಂತ್ರಣಕ್ಕೆ ಸರಿಯಾದಂಥ ಯೋಜನೆ ರೂಪಿಸಬೇಕು. ಸಾರ್ವಜನಿಕ ಶಿಕ್ಷಣ ನಾಶ ಆಗ್ತಿದೆ, ಎಲ್ಲ ಖಾಸಗೀಕರಣದ್ದು ಹೋಗ್ತಿದೆ, ಇದನ್ನು ತಡಿಲಿಕ್ಕೆ ಕ್ರಮ ಅನೌನ್ಸ್ ಮಾಡಬೇಕು. ಇದನ್ನು ಸಿದ್ದರಾಮಯ್ಯರ ಸರ್ಕಾರ ಮಾಡುತ್ತೋ ಇಲ್ಲೋದನ್ನೇ ನಾವು ಕಾದು ನೋಡಬೇಕು ಅಂತಿದ್ದೀವಿ. ಅದಕ್ಕೆ ಇನ್ನೊಂದು ಸರಿ ಎಚ್ಚರಿಸ್ತಾ ಇದ್ದೀವಿ. ಎರಡನೇ ಮಾತು, ನಾವಿದನ್ನು ಕಾದು ನೋಡ್ತೀವಿ ಇಡೀ ಇದಕ್ಕೆ. ಇದರ ವಿಶ್ಲೇಷಣೆನ 12, 13ನೇ ತಾರೀಕು ಜನಚಳವಳಿಗಳ ಬಜೆಟ್ ಅಧಿವೇಶನ ಅಂತ ಸಂಘಟನೆ ಮಾಡ್ತಿದ್ದೀವಿ, ಇದೇ ಮಾರ್ಚ್ 12, 13ಕ್ಕೆ. ಯಾಕಂದ್ರೆ 7ನೇ ತಾರೀಕು ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸ್ತಾರೆ, 11ನೇ ತಾರೀಕು ವಿರೋಧ ಪಕ್ಷದ ನಾಯಕರು ತಮ್ಮ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಇಬ್ಬರ ಪ್ರತಿಕ್ರಿಯೆಯನ್ನು ಕಾದು ನೋಡ್ತೀವಿ, ಇವ್ರೇನ್ ಮಾಡ್ತಾರೆ ಅವ್ರೇನ್ ಮಾಡ್ತಾರೆ ಅಂತೇಳಿ. 12, 13ಕ್ಕೆ ಜನಚಳವಳಿಗಳ ಬಜೆಟ್ ಅಧಿವೇಶನ ನಡೀತಾ ಇದೆ. ಅದರಲ್ಲಿ ನಾವು ಇದನ್ನು ವಿಶ್ಲೇಷಣೆ ಮಾಡ್ತೀವಿ, ಇಬ್ಬರ ನಡೆಯನ್ನು ಕೂಡ. ನಂತರದಲ್ಲಿ ಚಳವಳಿಗಳ ಮುಂದಿನ ದಿಕ್ಕೇನೋ, ಮುಂದಿನ ನಡೆಯೇನೋ ಅನ್ನೋದು ಕೂಡ ಅದನ್ನು ತೀರ್ಮಾನ ತಗೊಳ್ಳಿದ್ದೀವಿ. ಇದೊಂದು ರೀತಿಯಲ್ಲಿ ಸಿದ್ದರಾಮಯ್ಯರ ಸತ್ವ ಪರೀಕ್ಷೆಯ ಬಜೆಟ್. ಅದನ್ನು ಅವರು ಸತ್ವ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರಾ ಫೇಲ್ ಆಗ್ತಾರಾ ಅನ್ನೋದನ್ನ ಈ ಕಾಲವೇ ತೀರ್ಮಾನ ಮಾಡಬೇಕಾಗಿದೆ.